ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಶನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ನ್ಯೂಸ್ ಪೇಪರ್ನಲ್ಲಿ ಬಂದಂತಹ ಮಾಹಿತಿಯನ್ನ ತಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಬಂದಿದ್ದೀನಿ. ಸೊ ನಿನ್ನೆ ಕೂಡ ಏನಪ್ಪಾ ಅಂತಂದ್ರೆ ವಿಧಾನ ಪರಿಷತ್ನಲ್ಲಿ ಕೇಳಿದಂತಹ ಪ್ರಶ್ನೆಗೆ ಉತ್ತರವನ್ನ ಕೂಡ ಕೊಟ್ಟಿರ್ತಾರ. ಯಾವ ಯಾವ ಇಲಾಖೆಯಲ್ಲಿ ಯಾವ ಯಾವ ಹುದ್ದೆಗಳು ಖಾಲಿ ಇವೆ ಎಂಬ ಒಂದು ಮಾಹಿತಿಯನ್ನ ತಿಳಿಸ್ಬೇಕು. ಜೊತೆಗೆ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ HKದು ಮಾತ್ರ ಇಲ್ಲಿ ಫೈನಾನ್ಸಿಯಲ್ ಅಪ್ರೂವಲ್ ಸಿಕ್ಕಿದೆ ಎಂಬುದು ಕೂಡ ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ಹಾಗಾದ್ರೆ ನಾನ್ HKಗೆ ಕಾಲ್ ಆಗಲ್ವಾ, ಯಾವಾಗ ಕಾಲ್ ಆಗುತ್ತೆ, ಏನು ಎಂಬ ಎಲ್ಲ ಒಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ ನಾನು. ಸೊ ನಮ್ಮ ಒಂದು ಊಹೆ ಆಗಿರಬಹುದು ಅಥವಾ ನಮಗೆ ಇದ್ದಕ್ಕಂತ ಒಂದು ಇನ್ಫಾರ್ಮೇಶನ್ ಪ್ರಕಾರ ನಾನಿಲ್ಲಿ ಸ್ವಲ್ಪ ಸಂಕ್ಷಿಪ್ತ ಮಾಹಿತಿಯನ್ನು ಕೊಡ್ಬೇಕು ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ಏನಪ್ಪಾ ಅಂತಂದ್ರೆ ನಿಮಗೆ ಸ್ವಲ್ಪ ಮೋಟಿವೇಟ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದಾಗಿ, ನಾನ್ HK ಕಾಲ್ ಆಗೋದೇ ಇಲ್ವಾ ಅಥವಾ ನಾವು ಓದೋದನ್ನ ಹೆಂಗ್ ಮಾಡ್ಬೇಕು ಏನು ಅಂತ ಸಾಕಷ್ಟು ಗೊಂದಲಗಳು ಅಭ್ಯರ್ಥಿಗಳ ಹತ್ರ ಇರ್ತಾವು. ಸೊ ಇದೆಲ್ಲ ಆಗ್ಬಾರ್ದು ಎಂಬ ಒಂದು ಉದ್ದೇಶದಿಂದಾಗಿ ಸ್ವಲ್ಪ ಒಂದಿಷ್ಟು ಮಾಹಿತಿಯನ್ನ ತಿಳ್ಕೊಳ್ಳಿ. ಇಲ್ಲಿ ನೋಡಿ, ಏನಪ್ಪಾ ಅಂತಂದ್ರೆ ನಿನ್ನೆ ಬಂದಂತಹ ಒಂದು ಏನ್ ಬಂದಿತ್ತು, ಸುತ್ತೋಲೆ ಬಂದಿತ್ತು ನಮಗೆ. ಏನಂತಂದ್ರೆ ಆ ಒಂದು ಸುತ್ತೋಲೆಯಲ್ಲಿ ಏನಿತ್ತು ಅಂತಂದ್ರೆ ಅಲ್ಲಿ ಎಷ್ಟು ಪೋಸ್ಟ್ಗಳು ಅಪ್ರೂವಲ್ ಆಗಿದವು ಎಂಬ ಒಂದು ಮಾಹಿತಿಯನ್ನ ಇಲ್ಲಿ ಕೊಟ್ಟಿರ್ತಾರ ಅಂತಂದು ಹೇಳಬಹುದು. ಯಾವ ಯಾವ ಇಲಾಖೆಯಲ್ಲಿ ಯಾವ ಯಾವ ಹುದ್ದೆಗಳು ಖಾಲಿ ಇವೆ, ಮಂಜೂರಾಗಿದೆ ಅಂತ ಮಾಹಿತಿಯನ್ನ ನೋಡಿದಾಗ ಇಲ್ಲಿ ನಮಗೆ ಒಟ್ಟಾರೆಯಾಗಿ ಎಷ್ಟು ಅಂತಂದ್ರೆ 24,300 ಹುದ್ದೆಗಳಿಗೆ ಮಾತ್ರ ಇಲ್ಲಿ ಅವಕಾಶ ಸಿಕ್ಕಿರುತ್ತೆ ಎಂಬುದು ಕೂಡ ನಮ್ಗೆ ಇಲ್ಲಿ ಗೊತ್ತಾಗ್ತಾ ಇದೆ ಅಂತಂದೇ ಹೇಳಬಹುದು. ಎಸ್, ಇಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದ್ ನಿಮಿಷ, ಈ ಒಂದು ಸಂಖ್ಯೆಯನ್ನು ಗಮನಿಸ್ತಾ ಇರ್ಬೋದು. ಎಲ್ಲ ಒಂದಿಷ್ಟು ಇಲಾಖೆಗಳು ಸೇರಿ 24,300. ಬಟ್ ಇಲ್ಲಿ ಏನಪ್ಪಾ ಅಂತಂದ್ರೆ ಶಾಲಾ ಮತ್ತು ಶಿಕ್ಷಣ ಇಲಾಖೆ, ನಮ್ಮ ಒಂದು ಶಿಕ್ಷಣ ಇಲಾಖೆಯನ್ನ ತೆಗೆದುಕೊಂಡಾಗ HK ವಿಭಾಗದ ಹುದ್ದೆಗಳನ್ನು ಮಾತ್ರ ಇಲ್ಲಿ ತೋರಿಸಿರ್ತಾರ ಅಂತಂದ ಹೇಳ್ಬೋದು. ಈಗ ಒಳ ಮೀಸಲಾತಿ ಜಾರಿಯಾಗುವ ಮುನ್ನ ನಡಾವಳಿ ಏನ್ ಬಿಟ್ಟಿದ್ರಲ್ಲ, ಡ್ರಾಫ್ಟ್ ಅಂತಂದ್ ಏನೊಂದು ಬಿಟ್ಟಿದ್ರಲ್ಲ, ಸೊ ಆ ಒಂದು ಮಾಹಿತಿ ಮಾತ್ರ ಇಲ್ಲಿ ಗೋಚರವಾಗ್ತಾ ಇದೆ. ಹಂಗಂದ್ರೆ ನಾನ್ HK ನಮ್ಗೆ ಅಪ್ರೂವಲ್ ಆಗಿಲ್ವಾ ಎಂಬ ಒಂದು ಏನಂತ ನೋಡಿದಾಗ ನಾವು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ಗೂ ಕೂಡ ನಮ್ಮ ಒಂದು ಗ್ರೂಪ್ ಅಡ್ಮಿನ್ ಆದಂತ ಅಲ್ಲಿ ಹೆಬ್ಬಾಳ್ ಸರ್ ಕಾಲ್ ಮಾಡಿ ಕೇಳಿದಾಗ ಯಾವುದೇ ರೀತಿ ಫೈಲ್ಸ್ಗಳು ಶಿಕ್ಷಣ ಇಲಾಖೆಯಿಂದ ಬಂದಿರೋದಿಲ್ಲ ಎಂಬ ಒಂದು ಮಾಹಿತಿಯನ್ನ ಕೂಡ ಕೊಟ್ಟಿರ್ತಾರೆ. ಅದ್ರ ಬಗ್ಗೆ ನಾವು ಈಗಾಗಲೇ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಕೂಡ ನಾವು ಅಪ್ಡೇಟ್ ಮಾಡಿದ್ವಿ. ಸೊ ಹಂಗಂದ್ರೆ ಮತ್ತೆ ಯಾವಾಗ ಅಪ್ರೂವಲ್ ಆಗಬಹುದು ಏನು ಎಂಬ ಒಂದು ಮಾಹಿತಿಯನ್ನು ಗಮನಿಸಿಕೊಂಡಾಗ ಇಲ್ಲಿ ಒಟ್ಟಾರೆಯಾಗಿ 18,000 ಶಿಕ್ಷಕರ ನೇಮಕಾತಿ ಮಾಡ್ತೀವಿ ಅಂತಂದು ಶಿಕ್ಷಣ ಸಚಿವರು ಪ್ರತಿ ದಿನ ಕೂಡ ಪ್ರತಿಯೊಂದು ನ್ಯೂಸ್ ಪೇಪರ್ ಆಗಿರ್ಬಹುದು, ಪ್ರತಿಯೊಂದು ಮಾಧ್ಯಮದ ಮುಂದೆ ಹೇಳ್ತಾ ಇದ್ದಾರೆ. ಸೊ ಈ 18,000 ಶಿಕ್ಷಕರಲ್ಲಿ 5,267 ಪೋಸ್ಟ್ಗಳು ಹೆಚ್ಚಿಗೆ ಆಯ್ತು. ಇನ್ನು 6,000 ಏನಿದಾವಲ್ಲ, ಸೊ ಅವು ಏಡೆಡ್ ಸ್ಕೂಲ್ ಅಂತಂದು ಕೂಡ ಅಲ್ಲಿ ಅವ್ರು ಮೆನ್ಷನ್ ಮಾಡ್ತಾರೆ. ಈ 18,000ದಲ್ಲಿ 6,000 ಶಿಕ್ಷಕರನ್ನ ನಾವು ಏಡೆಡ್ ಶಾಲೆಯಲ್ಲಿ ತುಂಬ್ತೇವೆ ಎಂಬುದನ್ನು ಕೂಡ ಪ್ರತಿದಿನ ಕೂಡ ಹೇಳ್ತಾ ಇರ್ತಾರೆ. ಹಂಗಂದ್ರೆ ಇಲ್ಲಿ 6,000 ಹೋಯ್ತು, 5,000 ಹೋಯ್ತು, ಇನ್ನು 7,000 ಉಳಿಯುತ್ತೆ. ಸೊ 7,000ದಲ್ಲಿ HSTR, PU plus ಪ್ರಾಥಮಿಕ ಶಾಲಾ ಶಿಕ್ಷಕರು ಎಲ್ಲದನ್ನು ಕೂಡ ಇಲ್ಲಿ ಕಾಲ್ ಮಾಡ್ತಾ ಹೋಗ್ತಾರ ಅಂತಂದು ಹೇಳಬಹುದು.
ಜೊತೆಗೆ ಏನಪ್ಪಾ ಅಂತಂದ್ರೆ ಇಲ್ಲಿ ಉಳಿದಂತ ಎಲ್ಲ ಜಿಲ್ಲೆಗಳಿಗೂ ಕೂಡ ಆದಷ್ಟು ಬೇಗನೆ ಅಪ್ರೂವಲ್ ಅನ್ನ ಕೂಡ ತೆಗೆದುಕೊಂಡು ಕಾಲ್ಫಾರ್ಮ್ ಅನ್ನ ಮಾಡ್ತಾರ ಎಂಬ ಒಂದು ಮಾಹಿತಿ ಕೂಡ ಕೇಳಿ ಬರ್ತಾ ಇದೆ. ಬಟ್ ಇವಾಗ ಜಸ್ಟ್ ಸಿಕ್ಕಿರೋ ಒಂದು ಇನ್ಫಾರ್ಮೇಶನ್ ಪ್ರಕಾರ HK ಮಾತ್ರ ಇಲ್ಲಿ ಅವಕಾಶ ಸಿಕ್ಕಿರುತ್ತೆ ಅಂತಂದ್ ಹೇಳ್ಬೋದು. ನಾನ್ HK ಕೂಡ ಏನಪ್ಪಾ ಅಂತಂದ್ರೆ ಇನ್ನು ಫೈನಾನ್ಷಿಯಲ್ ಅಪ್ರೂವಲ್ ಆಗಿಲ್ಲ. ಅಪ್ರೂವಲ್ ಆದ್ಮೇಲೆನೆ ಅದು ನಮ್ಗೆ ಒಂದು ಗಮನಕ್ಕೆ ಬರುತ್ತೆ ಅಂತಂದ್ ಹೇಳ್ಬೋದು. ಹಂಗಂದ್ರೆ ಇವಾಗ ಮೊದಲಿಗೆ ನಾನ್ HK ಮಾತ್ರ ಕಾಲ್ ಆಗುತ್ತಾ ಅಥವಾ HKನೂ ಕಾಲ್ ಆಗುತ್ತಾ ಅಥವಾ ನಾನ್ HK ಮಾತ್ರ ಕಾಲ್ ಹೆಂಗ್ ಅಂತಂದ್ ಕೇಳಿದಾಗ ಇಲ್ಲಿ ಮೊದಲಿಗೆ HK ಕಾಲ್ ಆಗುತ್ತೆ ಅಂತಂದು ಹೇಳ್ಬಹುದು. ಯಾಕಂತಂದ್ರೆ ಈಗ ಆಲ್ರೆಡಿ ಅಪ್ರೂವಲ್ ಆದಂತ ಹುದ್ದೆಗಳು ಇವಾಗ ಏನಂತಂದ್ರೆ ಇಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರ್ತಾರೆ. ಇವತ್ತು ನಮ್ಮ ಒಂದು ನ್ಯೂಸ್ ಪೇಪರ್ ನಲ್ಲಿ CM ಅವರ ಒಂದು ಸ್ಟೇಟ್ಮೆಂಟ್ ಅನ್ನ ಗಮನಿಸ್ಕೋಬಹುದು ನೀವು. ಏನ್ ಕೊಟ್ಟಿದ್ದಾರೆ ನೋಡಿ, ಏನಂತಂದ್ರೆ ಈ ಒಳ ಮೀಸಲಾತಿ ಮುಗಿದ ತಕ್ಷಣವೇ ನಾವ್ ಏನ್ ಮಾಡ್ತೀವಿ ಅಂತಂದ್ರ ನೇಮಕಾತಿ ಪ್ರಕ್ರಿಯೆಯನ್ನ ಆರಂಭ ಮಾಡ್ತೀವಿ ಎಂಬ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸರ್ಕಾರಿ ಹುದ್ದೆಗಳ ಭರ್ತಿಗೆ ಆಗ್ರಹಿಸಿ ಧಾರವಾಡ ಸೇರಿದಂತೆ ವಿವಿಧೆಡೆ ಇತ್ತೀಚೆಗೆ ಯುವಕರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ ಬೆನ್ನಲ್ಲೇ ರಾಜ್ಯದಲ್ಲಿ ಒಟ್ಟು 2,84,881 ಸರ್ಕಾರಿ ಹುದ್ದೆಗಳು ಹಾಗೂ ಅರೆ ಸರ್ಕಾರಿ ಹುದ್ದೆಗಳು ಖಾಲಿ ಇವೆ. ಪ್ರಸ್ತುತ 24,300 ಹುದ್ದೆಗಳ ಭರ್ತಿಗೆ ಆರ್ಥಿಕ ಇಲಾಖೆ ಮಂಜೂರಾತಿ ನೀಡಿದೆ ಎಂದು ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. ಜೊತೆಗೆ ಇಲ್ಲಿ ಗಮನಿಸ್ಕೋಬಹುದು ಯಾವ ಯಾವ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳದಾವ ಅಂತಂದ್ರೆ ಅಲ್ಲಿ ಏನು ಲಿಸ್ಟ್ ಇದೆಯಲ್ಲ, ಸೊ ಅದೇ ಒಂದು ಲಿಸ್ಟ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ ಅಂತಂದು ಹೇಳ್ಬೋದು. ಇಲ್ಲಿ ನಾನು ಶಿಕ್ಷಣ ಇಲಾಖೆದು ನಿಮಗೆ ತೋರಿಸ್ತೀನಿ. ಇಲ್ಲಿದೆ ನೋಡಿ, ರಾಜ್ಯದಲ್ಲಿ ಒಟ್ಟು 2 ಲಕ್ಷ ಅಂತ 2,84,000 ಅಂದಾಗ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಸಪರೇಟ್ ಸಪರೇಟ್ ಆಗಿ ಕೊಡ್ತಾ ಹೋಗಿದ್ದಾರೆ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯಲ್ಲಿ 79,696 ಹುದ್ದೆಗಳನ್ನ ಇಲ್ಲಿ ತೋರಿಸಿರ್ತಾರ ಅಂತಂದು ಹೇಳ್ಬಹುದು. ಸೊ 79,000ದಲ್ಲಿ ಕೇವಲ 5,200 ಹುದ್ದೆಗಳಿಗೆ ಮಾತ್ರ ಇಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಪರ್ಮಿಷನ್ ಸಿಕ್ಕಿರುತ್ತೆ ಅಂತಂದು ಹೇಳ್ಬೋದು. ಸೊ ಇದು ಏನಂತಂದ್ರ ಇವಾಗ ನೋಡಿದಾಗ ಬಹಳಷ್ಟು ಕಡಿಮೆ ಆಗಿದೆ ಅಂತಂದೇ ಹೇಳಬಹುದು. ಜೊತೆಗೆ ಏನಂತಂದ್ರೆ ಈ ಒಳ ಮೀಸಲಾತಿದು ಕಂಪ್ಲೀಟ್ ಆದ್ಮೇಲೆನೆ ನೇಮಕಾತಿ ಆಗುವುದು ಎಂಬ ಒಂದು ಇಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕೂಡ ನಾನು ಕೊಡ್ತಾ ಹೋಗ್ತೇನೆ ಈಗ ನಿಮ್ಗ. ಒಂದ್ ನಿಮಿಷ. ಎಸ್, ಇಲ್ಲಿ ಗಮನಿಸ್ತಾ ಇರ್ಬೋದು, ಇದು ನಿನ್ನೆ ವಿಧಾನ ಪರಿಷತ್ ವಿಧಾನಸಭೆಯಲ್ಲಿ ಆದಂತಹ ಒಂದು ಚರ್ಚೆ ಅಂತಂದು ಹೇಳಬಹುದು. ಸೊ ಇಲ್ಲಿ ಡೇಟ್ ಅನ್ನ ಕೂಡ ಗಮನಿಸ್ಕೊಳ್ಳಿ, 9/2/2025 ಅಂತಂದು ಮುಖ್ಯಮಂತ್ರಿ ಅವರು ಉತ್ತರಿಸಿರ್ತಾರ ಅಂತಂದು ಹೇಳ್ಬೋದು. ಯಾರು ಕೇಳಿದಂತ ಪ್ರಶ್ನೆಗೆ ಅಂತಂದ್ರೆ ಶ್ರೀ ಪಾಟೀಲ್ JT Bilagi ಶಾಸಕರು ಕೇಳಿದಂತಹ ಪ್ರಶ್ನೆಗೆ ಇಲ್ಲಿ ಪ್ರಶ್ನೆಯನ್ನ ಕೇಳಿರ್ತಾರ. ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಸಿಬ್ಬಂದಿಯ ಕೊರತೆ ಇರುವುದು ಸರ್ಕಾರದ ಗಮನಕ್ಕೆ ಬಂದಿದೆಯೇ? ಸರ್ಕಾರದ ಮಹತ್ವ ಯೋಜನೆಗಳು ಜನತೆಗೆ ತಲುಪಲು ಅನುಕೂಲವಾಗುತ್ತಿದ್ದು ಸರ್ಕಾರಿ ಕಚೇರಿಗಳಲ್ಲಿ ಜನರು ಕೆಲಸಗಳು ವಿಳಂಬವಾಗುತ್ತಿರುವ ಸರ್ಕಾರವು ಸಿಬ್ಬಂದಿಗಳ ಕೊರತೆಯನ್ನು ನೀಗಿಸಲು ಯಾವ ಒಂದು ಕ್ರಮವನ್ನು ಕೈಗೊಳ್ಳುತ್ತೀರಿ ಎಂಬ ಒಂದು ಮಾಹಿತಿಯನ್ನು ಕೇಳಿದಾಗ ಸ್ವತಃ ಮುಖ್ಯಮಂತ್ರಿಯವರು ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರ. ಏನಂತಂದ್ರೆ ಪ್ರಸ್ತುತ ಒಳ ಮೀಸಲಾತಿ ನಿಗದಿಪಡಿಸಿರುವ ಪ್ರಕ್ರಿಯೆಯು ಪೂರ್ಣಗೊಂಡಿದ್ದು ಇದರಿಂದಾಗಿ ಸ್ಥಗಿತಗೊಳಿಸಲಾಗಿದ್ದು ಸುಮಾರು 1-1.5 ವರ್ಷದಿಂದ ಯಾವುದೇ ರೀತಿಯಾದಂತಹ ನೋಟಿಫಿಕೇಶನ್ಸ್ಗಳು ಇಲ್ಲಿ ಆಗಿರೋದಿಲ್ಲ. ಸೊ ಅವುಗಳೆಲ್ಲವೂ ಕೂಡ ಸ್ಥಗಿತಗೊಂಡಿದ್ದು, ಸ್ಥಗಿತಗೊಂಡಿದ್ದಂತಹ ನೇಮಕಾತಿ ಪ್ರಕ್ರಿಯೆಯನ್ನ ಪ್ರಾರಂಭಿಸುವಂತೆ ಸರ್ಕಾರವು ಎಲ್ಲಾ ಇಲಾಖೆಗಳಿಗೆ ನಿರ್ದೇಶನವನ್ನು ನೀಡಿರುವುದರಿಂದ ವಿವಿಧ ಇಲಾಖೆಗಳಲ್ಲಿನ ಸಿಬ್ಬಂದಿಗಳ ಕೊರತೆಯನ್ನು ನೀಗಿಸಲು ಸೂಕ್ತ ಕ್ರಮವನ್ನ ಕೈಗೊಂಡಿರುತ್ತೇವೆ ಎಂಬ ಒಂದು ಮಾಹಿತಿಯನ್ನ ಕೊಟ್ಟಿರ್ತಾರ.
ಸೊ ಇದರಿಂದ ನಮ್ಗೆ ಗೊತ್ತಾಗ್ತಾ ಇದೆ ಏನಂತಂದ್ರ, ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ನೋಟಿಫಿಕೇಶನ್ ಆಗುತ್ತೆ. ಅದು ಏನಪ್ಪಾ ಅಂತಂದ್ರೆ HKನೂ ಆಗುತ್ತೆ, ನಾನ್ HKನೂ ಆಗುತ್ತೆ. ಇಲ್ಲಿ ಯಾವುದೇ ರೀತಿಯಾದಂತಹ ಯಾರು ಕೂಡ ಏನ್ ಕನ್ಫ್ಯೂಸೇಷನ್ ಮಾಡ್ಕೊಂಡು ಓದೋದನ್ನ ಮಾತ್ರ ಸ್ಟಾಪ್ ಮಾಡಕ್ ಹೋಗ್ಬೇಡಿ. ಯಾಕಂತಂದ್ರೆ ಇವಾಗ HK ಆದ್ಮೇಲೆ ನಾನ್ HKನು ಕೂಡ ಆಗ್ಲೇಬೇಕು. ಒಂದ್ ಮಾಡಿ ಒಂದು ಬಿಡೋಕೆ ಬರೋದಿಲ್ಲ. ಸೊ ಅವ್ರು ಆದಷ್ಟು ಬೇಗ ಏನಂತಂದ್ರೆ ಅದು ಫೈನಾನ್ಷಿಯಲ್ ಅಪ್ರೂವಲ್ ತಗೊಂಡು ಎರಡನ್ನು ಕೂಡ ಮಾಡ್ತಾರ ಅಂತಂದೇ ಹೇಳಬಹುದು. ಸೊ ಇಲ್ಲಿ 5200ರ ಹುದ್ದೆಯಲ್ಲಿ ಬೈಫರ್ಕೇಶನ್ ಮಾಡಿದಾಗ PSTR 4424 ಹುದ್ದೆಗಳು HK ವಿಭಾಗದಲ್ಲಿ ಇರ್ತವು. GPT 78 ಇರ್ತವು. PET ಹುದ್ದೆಗಳು ಗ್ರೇಡ್ 2 ಅಂತ ಕೊಟ್ಟಿದ್ದಾರೆ, 380 ಹುದ್ದೆಗಳು ಇರ್ತವು. ಸೆಕೆಂಡರಿ ಅಸಿಸ್ಟೆಂಟ್ ಮಾಸ್ಟರ್ 121 ಹುದ್ದೆಗಳು, ಸೆಕೆಂಡರಿ ಅಸಿಸ್ಟೆಂಟ್ ಇದು PET ಅಂತಂದಿದೆ, ಒಂಬೈನೂರ ಸಾರಿ 216 ಪೋಸ್ಟ್ಗಳು. ಇನ್ನ ಸ್ಪೆಷಲ್ ಸೆಕೆಂಡರಿ ಸ್ಪೆಷಲ್ ಅಂತಂದಿದೆ, ಅದು 48 ಹುದ್ದೆಗಳು ಇರ್ತವೆ. ಒಟ್ಟಾರೆಯಾಗಿ 5267 ಹುದ್ದೆಗಳು ಇವು HK ವಿಭಾಗದ, ಇವು ಆಲ್ರೆಡಿ ಅಪ್ರೂವಲ್ ಆದಂತ ಹುದ್ದೆಗಳು ಅಂತಂದು ಹೇಳ್ಬೋದು. ಇನ್ನು 881 ಪೋಸ್ಟ್ಗಳು, 878 ಅದು ಆಕ್ಚುಲಿ, ಮತ್ತೆ ಅದಕ್ಕೆ ಕೆಲವೊಂದಿಷ್ಟು ಪೋಸ್ಟ್ಗಳನ್ನ ಆಡ್ ಮಾಡಿ 888 ಪೋಸ್ಟ್ಗಳು PU ಅಂತ ಹೇಳಿದ್ದಾರೆ. ಜೊತೆಗೆ ಏನಪ್ಪಾ ಅಂತಂದ್ರೆ ನಾನ್ HKದಲ್ಲಿ ಸುಮಾರು ಒಂದು 6ರಿಂದ 7,000 ಪೋಸ್ಟ್ಗಳು ಕಾಲ್ ಆಗ್ತಾವ ನೋಡಿ. 6ರಿಂದ 7,000 ಪೋಸ್ಟ್ಗಳು ಕಾಲ್ ಆಗ್ತಾವು. ಮತ್ತೆ ಅಲ್ಲಿ ಏನಪ್ಪಾ ಅಂತಂದ್ರೆ 6ರಿಂದ 7,000 ಪೋಸ್ಟ್ಗಳು ಕಾಲ್ ಆದಾಗ ಅದರಲ್ಲಿ PSTR ಇರಬಹುದು, GPSTR ಇರಬಹುದು. ಸೊ ಮತ್ತೆ ಏನಪ್ಪಾ ಅಂತಂದ್ರೆ ಬೇರೆ ಬೇರೆ ಎಲ್ಲಾ ಪೋಸ್ಟ್ಗಳು ಅಲ್ಲಿ ಇರ್ತವು ಅಂತಂದೇ ಹೇಳಬಹುದು. ಓಕೆ, ಯಾಕಂತಂದ್ರೆ ಅಲ್ಲಿ ಇವಾಗ ಅಲ್ಲಿ 1ರಿಂದ 5ನೇ ತರಗತಿ ಶಿಕ್ಷಕರಿಗೆ GPT promotion ಅನ್ನ ಕೊಡ್ಲಿಕ್ಕೆ ಅವ್ರಿಗೆ ಸೆಕೆಂಡ್ ಪೇಪರ್ ಕ್ವಾಲಿಫೈಡ್ ಆಗ್ಬೇಕು, ಅದು ಇದು ಎಲ್ಲವನ್ನ ತೆಗೆದುಹಾಕಿ ನಿನ್ನೆ ಒಂದು ಸುತ್ತೋಲೆಯನ್ನು ಕೂಡ ಗಮನಿಸ್ಕೊಂಡಿರ್ಬೋದು ನೀವು. ಸೊ ಹಂಗಾಗಿ ಇಲ್ಲಿ 1 ಟು 5th ಹುದ್ದೆಗಳು ಬಹಳಷ್ಟು ಖಾಲಿಯಾಗುವ ಒಂದು ಕಾರಣದಿಂದಾಗಿ ಅವೇ ಪೋಸ್ಟ್ಗಳು ಜಾಸ್ತಿ ಇರ್ತಾವು ಅಂತಂದು ಹೇಳಬಹುದು. ಜೊತೆಗೆ ಇಲ್ಲಿ GPT ಪೋಸ್ಟ್ಗಳು ಕೂಡ ಕಡಿಮೆ ಇರ್ತಾವ ಅಂತ ಕೇಳಬಹುದು ನೀವು. ನೋ, ಅಲ್ಲಿ ಕೂಡ ಏನಂತಂದ್ರೆ ಏನಪ್ಪಾ ಅಂದ್ರೆ ಮೊದ್ಲು 2022ದಲ್ಲಿ, 2022ರಲ್ಲಿ ಆದಷ್ಟು ಪೋಸ್ಟ್ಗಳು ಆಗೋದಿಲ್ಲ, ಸ್ವಲ್ಪ ಕಡಿಮೆ ಆಗ್ತಾವ. 2ರಿಂದ 3,000 ಪೋಸ್ಟ್ಗಳು GPT ಬರ್ತಾವು ಅಂತಂದು ಹೇಳ್ಬಹುದು. ಉಳಿದಂತೆ ಜಿಲ್ಲೆಗಳಿಗೆ ಅಲ್ಲಿ HKದಲ್ಲಿ ಈಗಾಗಲೇ ಏನಂತಂದ್ರೆ ಓನ್ಲಿ ಸೊ ಎಲ್ರು ಕೂಡ ಸ್ಟಡಿ ಮಾಡಿ, ಯಾವುದೇ ರೀತಿ ಸ್ಟಡಿಯನ್ನ ಮಾತ್ರ ಸ್ಟಾಪ್ ಮಾಡಕ್ ಹೋಗ್ಬೇಡಿ. ಆದಷ್ಟು ಬೇಗ HKನ ಕಾಲ್ ಆಗ್ತಾವ, ನಾನ್ HKನ ಕಾಲ್ ಆಗ್ತಾವ ಅಂತಂದ್ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you all.